ವ್ಯೋಮಕೇಶನ ಕೇಳೋ ಭಿನ್ನಪವ ವ್ಯೋಮಕೇಶನ ಕೇಳೋ ಭಿನ್ನಪವ, ನೀ ಕೇಳೋ ಭಿನ್ನಪವ. ಶಂಕರ ಸದಾಶಿವ ಕಾಮ ಬಿದದಗ ಪೇಳ್ವೆ ಮನದೊಲವ. ಶಂಕರ ಸದಾಶಿವ ಕಾಮ ಬಿದನ ಪೇಳ್ವೆ ಮನದೊಲವ. ಸ್ವಾಮಿ ನಿನ್ನಯ ಕರುಣದಿಂದಲೇ ಯಾಮಿನಿ ಚರುಗಳ ಭಯ. ಸ್ವಾಮಿ ನಿನ್ನಯ ಕರುಣದಿಂದಲೇ ಯಾಮಿನಿ ಚರರುಗಳ ಭಯ ನಿರ್ನಾಮವಾದುದು ನಿರತ ದಿವಿಜಸ್ತೋಮ ಎನ್ನಾಜ್ಞೆಯಲ್ಲಿ ಮೆರೆವುದು. ಭಯ ನಿರ್ನಾಮವಾದುದು ನಿರತ ದಿವಿಜ ಸ್ತೋಮ ಎನ್ನಾಜ್ಞೆಯಲ್ಲಿ ಮೆರೆವುದು. ವ್ಯೋಮಕೇಶನ ಕೇಳೋ ಭಿನ್ನಪವ, ಕೇಳೋ ಭಿನ್ನಪವ.
ದೇವೇಶ,
ನಾವು ಮುಕ್ಕೋಟಿ ದೇವತೆಗಳೆಲ್ಲ ಸೇರಿ ಇಂದು ಈ ಕೈಲಾಸ ಪರ್ವತಕ್ಕೆ ಬರ್ತಾ ಇದ್ದೇವೆ. ಯಾವತ್ತು ಕೈಲಾಸ ಪರ್ವತವನ್ನು ಏರುವಾಗ ಮೇಲೆ ನೋಡಿ ಏರಿದ್ದೇ ಇಲ್ಲ, ಯಾವತ್ತು ಕೆಳಗೆ ನೋಡಿ ಏರಿದ್ದ ಹತ್ತಿದ್ದೇ ಹೆಚ್ಚು. ಯಾಕೆ ಅಂತಂದ್ರೆ ಹಿಂದೆ ದುರುಳರ ಭಯದಿಂದಾಗಿ ನಮ್ಮ ರಕ್ಷಣೆಗಾಗಿ ನಿಮ್ಮ ಅನುಗ್ರಹಕ್ಕಾಗಿ ಈ ಕೈಲಾಸವನ್ನ ಹತ್ತಿದ್ದೇವೆ ಹೊರತು ಮತ್ತೆ ಯಾವ ಕಾರಣಕ್ಕೂ ಬಂದಿದ್ದಿಲ್ಲ.
ಸತ್ಯ.
ಯಾವತ್ತೂ ಏರುವಾಗ ಹಿಂದೆ ನೋಡಿದ್ದು ಎಲ್ಲಿ ದುರುಳರು ನಮ್ಮ ಮೇಲೆ ದಾಳಿ ಇಡುವರೋ ಅಥವಾ ಬರುವರೋ ಎಂಬ ಹೆದರಿಕೆಯಿಂದ ಯಾವತ್ತು ಕೆಳಗೆ ನೋಡಿದ್ದೆ ಹೆಚ್ಚು. ಆದರೆ ಇಂದು ಹಾಗಲ್ಲ. ಇಂದು ವಿಶೇಷವಾದ ಒಂದು ಕಾರಣದೊಂದಿಗೆ ನಿಮ್ಮನ್ನ ದರ್ಶನಕ್ಕಾಗಿ ಈ ಬೆಟ್ಟ ನಮ್ಮ ಮುಕ್ಕೋಟಿ ದೇವತೆಗಳೆಲ್ಲ ಸೇರಿ ಬಂದಿದ್ದೇವೆ.
ಏನು ಕಾರಣ ತಿಳಿದು?
ಇದೊಂದು ವಿಶೇಷವಾದ ಕಾರಣವನ್ನ ನಿಮ್ಮನ್ನ ಇಟ್ಟಿದ್ದೇವೆ. ಇದೆ ಮುಕ್ಕೋಟಿ ದೇವತೆಗಳೆಲ್ಲರ ಪರವಾಗಿ ನಾನು ನಿಮ್ಮ ಮುಂದೆಯನ್ನ ಅರುತ್ತಾ ಇದ್ದೇನೆ. ಓ ವ್ಯೋಮಕೇಶ, ನೀವು ನಮ್ಮ ಸ್ವರ್ಗಲೋಕದೆಡೆಗೆ ಬಂದು ನಮ್ಮ ಪಾದ ಪೂಜೆ, ನಾವು ನೀಡಿಸುವ ಪಾದಪೂಜೆ ಹಾಗೂ ನಮ್ಮ ಪೂಜೆಯನ್ನ ಸ್ವೀಕರಿಸಿ ನಮ್ಮನ್ನ ಕೃತಾರ್ಥರಾಗಿ ಮಾಡಬೇಕೆಂಬ ಒಂದು ಮಹಾದಾಸೆಯೊಂದಿಗೆ ಎಲ್ಲ ಮುಕ್ಕೋಟಿ ದೇವತೆಗಳ ಪರವಾಗಿ ನಾನು ನಿಮ್ಮಲ್ಲಿ ಭಿನ್ನವನ್ನ ಮಾಡ್ತಾ ಇದ್ದೇನೆ. ದೇವ, ನಮ್ಮ ಸ್ವರ್ಗಲೋಕದೆಡೆಗೆ ಬಂದು ನಮ್ಮ ಪೂಜೆಯನ್ನ ನಡೆಸಿಕೊಡಬೇಕಾಗಿ ದೇವ.
ದೇವೇಂದ್ರ,
ಎಂದು ಮಾಡಿದ ಪುರಂದರನು ಎಂದು ಮಾಡಿದ ಪುರಂದರನ ಆನಂದದಿಯೋ ಪರಶಿವ. ಆನಂದದ್ಯೋ ಆನಂದದ್ಯೋ ಕಲಿಗಿಸುತ್ತ ಪರಶಿವ. ಇಂದು ಮೆಚ್ಚಿದೆ ನಿನ್ನ ಭಕ್ತಿಗೆ, ಇಂದು ಮೆಚ್ಚಿದೆ ನಿನ್ನ ಭಕ್ತಿಗೆ, ಚಂದವಾಯ್ತು. ಇಂದು ಮೆಚ್ಚಿದೆ ಮೆಚ್ಚಿದೆ ನಿನ್ನ ಭಕ್ತಿಗೆ, ಚಂದವಾಯ್ತು ಚಂದವಾಯ್ತು ಚಂದವಾಯ್ತು. ಆ. ಇಂದು ಮೆಚ್ಚಿದೆ ನಿನ್ನ ಭಕ್ತಿಗೆ, ಚಂದವಾಯ್ತು. ಆ, ಆ,
ದೇವೇಂದ್ರ, ನಿನ್ನ ಭಕ್ತಿಗೆ ಮೆಚ್ಚುತ್ತಾ ಇದ್ದೇನೆ, ಮೆಚ್ಚಿದ್ದೇನೆ, ಪ್ರಸನ್ನನಾಗಿದ್ದೇನೆ. ಹಾಗಾಗಿ ಬರುವೆ ನಾನು.
ದೇವ.
ಬರುವೆ ನನಗೆ ಲೋಕಕ್ಕೆ. ಬರುವೆ ಬರುವೆ ವೈ ನಾಗಲೋಕಕ್ಕೆ, ಧರೆಯನೆಲ್ಲವ ಸಂಚರಿಸುತ್ತಲೇ, ಧರೆಯನೆಲ್ಲವ ಸಂಚರಿಸುತ್ತಲೇ, ಕಿರಿದು ಸಮಯದೆ ನಂಬೋ, ಕಿರಿದು ಸಮಯದೆ ನಂಬೋ ನೀನದ ಪುರಕ್ಕೆ ತೆರಳು. ಕಿರಿದು ಸಮಯದೆ ನಂಬೋ ನೀನದ ಪುರಕ್ಕೆ ತೆರಳು.
ದೇವೇಂದ್ರ, ಖಂಡಿತವಾಗಿಯೂ ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ. ಖಂಡಿತವಾಗಿಯೂ ಬರುತ್ತೇನೆ. ಪೂಜೆಯನ್ನ ಸ್ವೀಕರಿಸುತ್ತೇನೆ.
ಬರುವಾಗ ಅಮ್ಮನವರನ್ನ ಕರೆದುಕೊಂಡು ಬರಬೇಕು.
ಖಂಡಿತವಾಗಿ. ಆದರೆ ಇಂದಿನ ದಿನ ಬರ್ಲಿಕ್ಕಾಗುವುದು.
ಮತ್ತೆ?
ಈಗ ಯಾವ ಮಾಸ ಹೇಳು?
ಕಾರ್ತಿಕ.
ಕಾರ್ತಿಕ ಮಾಸ. ಅದೆಷ್ಟೋ ಭಕ್ತಾದಿಗಳು ನನ್ನ ದರ್ಶನಕ್ಕಾಗಿ ಅದೆಷ್ಟೋ ದೂರದಿಂದ ಇಲ್ಲಿಯವರೆಗಾಗಿ ಬರುತ್ತಾರೆ. ಹಾಗಾಗಿ ಈ ಮಾಸದಲ್ಲಿ ನಾನು ಇಲ್ಲಿಯೇ ಇರಬೇಕು. ಹಾಗಾಗಿ ಈ ಮಾಸ ಕಳೆದ ಬಳಿಕ ಖಂಡಿತವಾಗಿಯೂ ಬಂದು ನಿಮ್ಮೆಲ್ಲರ ಪೂಜೆಯನ್ನ ಸ್ವೀಕರಿಸುತ್ತೇನಂತೆ. ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು. ನಿರೀಕ್ಷೆಯಲ್ಲಿರು.
ದೇವ, ನಿಮ್ಮ ನಿರೀಕ್ಷೆಯಲ್ಲಿ ನಾವು ಸದಾ ಇರ್ತೇವೆ.
ಖಂಡಿತವಾಗಿ. ಈಗ ನೀನು ಪುರಕ್ಕೆ ತೆರಳಬಹುದು.
ದೇವ, ಹರ ಹರ ಮಹಾದೇವ.
ಹೋಗುವ ಬಗೆ ಹೇಗೆ?
ಭೂತಪತಿನ ಎಂಬ ನಿಜವ
ಭೂತಪತಿನ ಭೂತಪತಿನ ಎಂಬ
ಭೂತಪತಿನ ಎಂಬ ನಿಜವನು ಭೂತಳದು ಯಾರರಿಯದಂತೆ.
ಭೂತಳದು ಯಾರರಿಯದಂತೆ, ಅರಿಯದಂತೆ, ಅರಿಯದಂತೆ.
ಕಿರಾತ ರೂಪದಿ
ಕಿರಾತ ರೂಪದಿ, ಕಿರಾತ ರೂಪದಿ ಕೋಪೆ.
ಅಗಜಾತೆ ಸಹಿತ.
ಕಿರಾತ ರೂಪದಿ, ಕಿರಾತ ರೂಪದಿ, ಕಿರಾತ ರೂಪದಿ ಕೋಪೆ ನ ಕೋಪೆ ಅಗಜಾತೆ ಸಹಿತ.
ದಿತ್ತಂ ತಂ ದಿತ್ತಂ ತತ್ತಂ ದಿತ್ತಂ ತ.
ಕಿರಾತ ರೂಪದಿ ಕೋಪೆ ಅಗಜಾತೆ ಸಹಿತ.
ದೇವೇಂದ್ರನ ಭಕ್ತಿಗೆ ಮೆಚ್ಚಿ ಆತನ ಲೋಕಕ್ಕೆ ಬರುವುದಾಗಿ ಹೇಳಿದ್ದೇನೆ. ಆದರೆ ಯಾರ ಭಕ್ತಿ ಎಷ್ಟು ಎಂಬುದನ್ನು ನೋಡುವುದಕ್ಕಾಗಿ ಯಾರಿಗೂ ಅರಿಯದ ಹಾಗೆ ಕಿರಾತ ರೂಪದಲ್ಲಿ ಸತಿಯನ್ನ ಒಡಗೂಡಿ ಲೋಕವನ್ನ ಸಂಚರಿಸ್ತಾ ಹೋಗ್ತೇನಂತೆ.
ಇತ್ತಲೋ ಚತುರಾಸ್ಯ, ಇತ್ತಲೋ ಚತುರಾಸ್ಯ ವಿಭವತಿ, ಇತ್ತಲ ಚತುರಾಸ್ಯ ಚತುರಾಸ್ಯ ವಿಭವತಿ. ಸತ್ಯಲೋಕದೊಳಾದಿ ಮಾಯೆಯ, ಸತ್ಯಲೋಕದೊಳ್ ಆದಿ ಮಾಯೆಯೋ. ಇತ್ತನೇ ಮದ ತೆರದಿ ಜೀವರ ಸೃಷ್ಟಿಸಿದನು. ಇತ್ತನೇ ಮದ ತೆರದಿ ಜೀವರ ಸೃಷ್ಟಿಸಿದನು, ಸೃಷ್ಟಿಸಿದನು. ಇತ್ತನೇ ಮದ ತೆರದಿ ಜೀವರ ಸೃಷ್ಟಿಸಿದನು.
ನಿತ್ಯ ನಿರ್ಮಲ ಸ್ವಾಮಿ, ಭೃತ್ಯ ಸುಜ್ಜನ ಪ್ರೇಮಿ, ಸತ್ಯಲೋಕ ಪರಿಪಾಲಕ, ಹಂಸ ಶೋಭಿತ ದೇಹ, ಹಂಸ ಪೂರಿತ ಭಾವ, ಹಂಸ ವಾಹನ ಸಂಜೀವ, ಜಯ ನಿತ್ಯ ಜಯ ನಿತ್ಯ. ಹೀಗೆಲ್ಲ ಪಾಠಕರು ಭಜಿಸುವುದು ಯಾರನ್ನ ಅಂತ ಕೇಳಿದರೆ ಈ ಬ್ರಹ್ಮನನ್ನ. ಬ್ರಹ್ಮ ಜಗತ್ತಿನ ಯಾರ ಎಣಿಕೆಗೆ ಯಾವುದು ನಿಲುಕುವುದಕ್ಕೆ ಅಸಾಧ್ಯವಾದದ್ದು ಅದನ್ನೇ ಬ್ರಹ್ಮ ಎನ್ನುವುದಾಗಿ ಕರೆದರು. ಜಗತ್ತಿನಲ್ಲಿ ಅತೀ ದೊಡ್ಡದು ಯಾವುದು ಅಂತ ಕೇಳಿದರೆ ಅದು ಬ್ರಹ್ಮ. ಹಾಗಂತ ಅತೀ ಚಿಕ್ಕದು ಯಾವುದು ಅಂತ ಕೇಳಿದರೆ ಅದು ಬ್ರಹ್ಮವೇ. ಎಲ್ಲವೂ ಬ್ರಹ್ಮಮಯವಾದದ್ದು. ಬ್ರಹ್ಮಾರ್ಪಣಂ ಬ್ರಹ್ಮಹವಿ, ಬ್ರಹ್ಮಾಗ್ನವು ಬ್ರಹ್ಮಣಾಗತ,
ಬ್ರಹ್ಮೈವ ಗಂತವ್ಯಂ,
ಬ್ರಹ್ಮಕರ್ಮ ಸಮಾಧೀನ. ಎಲ್ಲವೂ ಬ್ರಹ್ಮಮಯವಾದದ್ದು. ಯಜ್ಞದಲ್ಲಿ ಯಜ್ಞ ಯಾವುದು ಅಂತ ಕೇಳಿದರೆ ಬ್ರಹ್ಮಯಜ್ಞ. ಹವಿಸ್ಸು ಯಾವುದು ಅಂತ ಕೇಳಿದರೆ ಬ್ರಹ್ಮ ಹವಿಸ್ಸು. ಅರ್ಪಿಸುವವನು ಯಾರು ಅಂತ ಕೇಳಿದರೆ ಬ್ರಹ್ಮನೇ. ಅರ್ಪಿಸುವುದು ಯಾರಿಗೆ ಅಂತ ಕೇಳಿದರೆ ಅದೂ ಬ್ರಹ್ಮನಿಗೆ. ಎಲ್ಲವೂ ಬ್ರಹ್ಮಮಯವಾದದ್ದು. ಯಾವುದಕ್ಕಾಗಿ ಮಾಡುವುದು ಅಂತ ಕೇಳಿದರೆ ಬ್ರಹ್ಮ ಕಾರ್ಯವನ್ನು ಸಾಧಿಸುವುದಕ್ಕಾಗಿ. ಬ್ರಹ್ಮ ಎಂಬಲ್ಲಿಗೆ ಆತ ಹಿರಿಯ, ಎಲ್ಲರಿಗಿಂತಲೂ ಹೆಚ್ಚು ಎನ್ನುವ ಕಾರಣಕ್ಕಾಗಿ ಎಲ್ಲವೂ ಬ್ರಹ್ಮಮಯ. ಹಾಗಾಗಿ 14 ಲೋಕಗಳಲ್ಲಿ ಊರ್ಧ್ವಲೋಕದ ಉಚ್ಚ ಸ್ಥಿತಿಯಲ್ಲಿರುವ ಸತ್ಯಲೋಕದ ಅಧಿಪತಿತ್ವ ಈ ಬ್ರಹ್ಮನಿಗೆ. ಹಾಗಾದರೆ ಕಾರ್ಯ ಏನು? ಸೃಷ್ಟಿ ಕಾರ್ಯ. ಚತುರ್ಮುಖ ಬ್ರಹ್ಮನಿಂದ ಚತುರ್ವಿಧದ ಸೃಷ್ಟಿಗಳು, ಚತುರ್ದಿಕ್ಕಿನ ಸೃಷ್ಟಿ, ಚತುರ್ವೇದದ ಸೃಷ್ಟಿಗಳು, ಚತುರ್ವಿಧದ ಸೃಷ್ಟಿಗಳು ಯಾವ ಯಾವುದು? ಅಂಡಜ, ಪಿಂಡಜ, ಉದ್ವಿಜ, ಸ್ವೇದಜ ಎನ್ನುವಂತಹ ನಾಲ್ಕು ಬಗೆಯ ಸೃಷ್ಟಿಗಳು. ಯಾರು ಯಾರನ್ನ ಈ ಬ್ರಹ್ಮ ಸೃಷ್ಟಿಸಿದನು? ದೇವತೆಗಳು, ದಾನವರು, ಮಾನವರು, ಕಿನ್ನರರು, ಕಿಂಪುರುಷರು, ಯಕ್ಷರು, ಏನು ಇನ್ನು ಹೆಚ್ಚೇನು, ಪ್ರಕೃತಿಯ ಎಲ್ಲ ಅಂಶಗಳು ಈ ಬ್ರಹ್ಮನಿಂದಲೇ ಸೃಷ್ಟಿಸಲ್ಪಟ್ಟಿದ್ದು. ಹಾಗಾದರೆ ಈ ಬ್ರಹ್ಮ ತನ್ನ ಸೃಷ್ಟಿ ಕಾರ್ಯದಲ್ಲಿ ಸ್ವತಂತ್ರನು ಅಂತ ಕೇಳಿದರೆ ಇಲ್ಲ. ಬ್ರಹ್ಮನ ಸೃಷ್ಟಿ ಕಾರ್ಯಕ್ಕೆ ನಿಬಂಧನೆ ಎನ್ನುವುದು ಉಂಟು. ಯಾವ ನಿಬಂಧನೆ? ಪೂರ್ವಜನ್ಮದ ಕರ್ಮಶೇಷಗಳಿಗೆ ಅನುಗುಣವಾಗಿ ಜೀವಿಯೊಂದು ತನ್ನ ಜೀವಿತಾವಧಿಯಲ್ಲಿ ಅನುಭವಿಸಿದ ಪಾಪ ಕರ್ಮಗಳ ಫಲಗನುಗುಣವಾಗಿ ಮರು ಸೃಷ್ಟಿಯನ್ನು ಮಾಡುವ ಕಾರ್ಯ ಬ್ರಹ್ಮನದ್ದು. ಏಕಪದಿಯಿಂದ ಸಹಸ್ರಪದಿಯವರೆಗೆ ಎಲ್ಲ ಜೀವಿಗಳು, ನಾನಾ ರೀತಿಯ ನಾನಾ ಬಗೆಯ ಜೀವಿಗಳನ್ನು ಸೃಷ್ಟಿಸುವ ಕಾರ್ಯ ಈ ಬ್ರಹ್ಮನದ್ದು. ಹಾಗಾಗಿಯೇ ಪರಿಪೂರ್ಣತ್ವ ಎನ್ನುವುದು ಸಾಧ್ಯವಿಲ್ಲ ಸೃಷ್ಟಿಯಿಂದ. ಪೂರ್ವಜನ್ಮದ ಕರ್ಮಶೇಷದ ಲೇಪ ಇರುವ ಕಾರಣದಿಂದಲಾಗಿ ಪರಿಪೂರ್ಣತ್ವವನ್ನು ಸೃಷ್ಟಿಸುವುದಕ್ಕೆ ಅಸಾಧ್ಯ ಎನ್ನುವುದನ್ನು ಮನಗೊಂಡಂತಹ ನಾನು ಪರಿಪೂರ್ಣತ್ವವಾದದನ್ನು ಪಡೆಯುವುದು ಹೇಗೆ ಎಂದು ಯೋಚಿಸಿದ ಕಾಲಕ್ಕೆ ಹೊಳೆದದ್ದು ಒಂದು ಉಪಾಯ.
ಯಜ್ಞಮುಖೇನವಾಗಿ ಪಡೆಯುವುದು. ಪರಿಪೂರ್ಣತ್ವ ಎನ್ನುವುದನ್ನು ಸೃಷ್ಟಿಸುವುದಕ್ಕೆ ಅಸಾಧ್ಯವಾದದ್ದು, ಉದ್ಭವಿಸಬೇಕಾದದ್ದು ಎನ್ನುವ ಹಿನ್ನೆಲೆಯಲ್ಲಿ ಯಜ್ಞಮುಖೇನವಾಗಿ ಮಗಳೋಳವರನ್ನ ಪಡೆದೆ. ಶಾರದಾ ಎನ್ನುವುದಾಗಿ ಅವಳಿಗೆ ಅಭಿಧಾನವನ್ನು ಇಟ್ಟಿದ್ದೇನೆ. ಅವಳ ಬಗ್ಗೆ ಯೋಚನೆ ಮಾಡಿದರೆ ಅನಿಸುವುದು ಏನು ಗೊತ್ತಾ? ಆಹಾ!
ಕ್ರತುವೆಸಗಿ ಪಡೆದಿರುವ ಕುವರಿಯ, ಕ್ರತುವೆಸಗಿ ಪಡೆದಿರುವ ಕುವರಿಯ, ಕ್ರತುವೆಸಗಿ, ಕ್ರತುವ ಎಸಗಿ, ಕ್ರತುವೆಸಗಿ ಪಡೆದಿರುವ ಕುವರಿಯ ಹಿತದಿ ಶಾರದೆಯೇನುತ ಸತಿ ಶಿರೋಮಣಿಯಳನು ಕುವರಿಯ, ಸತಿ ಶಿರೋಮಣಿಯಳನು ಕಮಲಜ, ಸತಿ ಶಿರೋಮಣಿಯಳನು ಕಮಲಜ ಹಿತದಿ ಶಾರದೆ, ಹಿತದಿ ಶಾರದೆ ಎನ್ನುವ ನಾಮವ ಇಡುತ್ತಲವನು. ಅವನು.
ಶಾರದಾ ಎನ್ನುವುದಾಗಿ ಅವಳಿಗೆ ಹೆಸರನ್ನ ಇಟ್ಟಿದ್ದೇನೆ. ನನ್ನಿಂದ ಸೃಷ್ಟಿಸಲ್ಪಟ್ಟಂತಹ ವಿದ್ಯೆಗಳಿಗೆ ಅಧಿದೇವತೆಗಳಿಲ್ಲ ಎನ್ನುವ ಕಾರಣಕ್ಕಾಗಿ ವಿದ್ಯೆಗೆ ಒಂದು ಅಧಿದೇವತೆ ಬೇಕು. ವಿದ್ಯೆಗೆ ಅಧಿದೇವತೆಯಾಗುವವಳು ಹೆಣ್ಣೇ ಯಾಕಾಗಬೇಕು ಅಂತ ವಿಚಾರ ಮಾಡಿದರೆ, ಎಲ್ಲ ಮಕ್ಕಳನ್ನು ಒಂದೇ ದೃಷ್ಟಿಯಿಂದ ಪಾಲಿಸುವಂತಹ ಒಂದು ಅಂತಃಕರಣ ಇರುವುದು ಹೆಣ್ಣಿಗೆ ಮಾತ್ರ ತಾನೆ. ಆ ಕಾರಣದಿಂದಲಾಗಿ ಹೆಣ್ಣೋರ್ವಳನ್ನ ವಿದ್ಯೆಗೆ ಅಧಿಪತಿಯಾಗಿ ಪಡೆಯುವ ಕಾರಣಕ್ಕಾಗಿ ಯಜ್ಞಮುಖೇನವಾಗಿ ಪಡೆದೆ. ಜ್ಞಾನನಿಧಿ ಆಕೆ, ಜ್ಞಾನವೇ ಮೈತಳೆದು ಬಂದಂತವಳು ಆಕೆ. ಅಂತವಳನ್ನ ಯಜ್ಞಮುಖೇನವಾಗಿ ಪಡೆದು ಶಾರದಾ ಎನ್ನುವುದಾಗಿ ಹೆಸರನ್ನ ಇಟ್ಟಿದ್ದೇನೆ. ಕೇವಲ ಜ್ಞಾನನಿಧಿ ಮಾತ್ರ ಅಲ್ಲ, ನೋಡುವುದಕ್ಕೆ ಹೇಗೆ ಗೊತ್ತಾ ಅವಳು? ಕಂಜನೇತ್ರೆ.
ಕಂಜನೇತ್ರೆ ವಿಮಲ ಗಾತ್ರೆ ವಾಗ್ದೇವಿ. ತೋಂತದಿ ಕುನಕತೈ ತೋಂತದಿ ಕುನಾದೆ.
ಕಂಜನೇತ್ರೆ, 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 ವಿಮಲ ಗಾತ್ರೆ, ವಾಗ್ದೇವಿಯೋ, ವಾಗ್ದೇವಿಯೋ, ವಾಗ್ದೇವಿಯೋ.
ಕಂಜನೇತ್ರೆ ವಿಮಲ ಗಾತ್ರೆ, ವಿಮಲ ಗಾತ್ರೆ, ವಿಮಲ ಗಾತ್ರೆ, ವಿಮಲ ಗಾತ್ರೆ, ವಾಗ್ದೇವಿಯು ಯಜ್ಞ ಸಂಜಾತೆ ವಿಖ್ಯಾತ ಆದ ವಾಣಿಯು.
ಯಜ್ಞ ಸಂಜಾತೆ
ವಿಖ್ಯಾತ ಆದಳು ಆ ವಾಣಿಯೋ.
ರಂಜನವಾಗಿರ್ಪ, ರಂಜನವಾಗಿರ್ಪ ವಿದ್ಯೆಗಳ ರಾಣಿಯು, ರಂಜನವಾಗಿರ್ಪ ವಿದ್ಯೆಗಳ ರಾಣಿಯು.
ತೇಜ ಪುಂಜಳಾದ ಕುವರಿ ಎಂಬ ಯೋಚನೆಯು.
ತೇಜ ಪುಂಜನಾದ ಕುವರಿ ಎಂಬ ಯೋಚನೆಯು, ಯೋಚನೆಯು, ಯೋಚನೆಯು. ಕಂಜನೇತ್ರೆ ವಿಮಲ ಗಾತ್ರೆ ವಾಗ್ದೇವಿಯು.
ಕಂಜನೇತ್ರೆ ವಿಮಲ ಗಾತ್ರೆ, ಎಂಥವರೂ ಕೂಡ ಒಮ್ಮೆ ತಿರುಗಿ ನೋಡುವಂತಹ ರೂಪ, ಪರಿಪೂರ್ಣತ್ವ ಬೇಕು ಅಂತ ಪಡೆದಿದ್ದಲ್ವ ಅವಳನ್ನ. ಹಾಗಾಗಿ ರೂಪದಲ್ಲೂ ಪರಿಪೂರ್ಣಳು, ವಿದ್ಯೆಯಲ್ಲಿಯೂ ಪರಿಪೂರ್ಣಳು. ಅಂತಹ ಶಾರದೆಗೆ ವಿದ್ಯಾದಿ ದೇವತೆ ಪಟ್ಟವನ್ನು ಕಟ್ಟಬೇಕು. ಯಾವ ಯಾವ ವಿದ್ಯೆಗಳಿಗೆ? ಯಾವುದೋ ಒಂದೆರಡು ವಿದ್ಯೆಗಳಿಗಲ್ಲ, ಎಲ್ಲ ವಿದ್ಯೆಯ ಪಟ್ಟವನ್ನು ಆಕೆಗೆ ಕಟ್ಟಬೇಕು. ಆ ಕಾರಣಕ್ಕಾಗಿ ವಿದ್ಯಾದಿ ದೇವತೆ ಪಟ್ಟವನ್ನು ಕಟ್ಟುವುದಕ್ಕೆ ಒಂದು ಸುಮುಹೂರ್ತವನ್ನ ಸಾಕಷ್ಟು ಬಾರಿ ಯೋಚಿಸಿ ಹುಡುಕುತ್ತಾ ಇದ್ದುದಾಗಿದೆ.
ಹೌದಾ?
ಒಂದಲ್ಲ ಒಂದು ತೊಂದರೆ, ಒಂದಲ್ಲ ಒಂದು ವಿಘ್ನ. ಏನು ಮಾಡೋಣ? ಮತ್ತೆ ಅದೇ ಯೋಚನೆ ಮಾಡುವುದೇ ಸರಿ. ಸರಿಯಾದ ಮುಹೂರ್ತವನ್ನು ಹುಡುಕಲೇಬೇಕು, ಹುಡುಕಲೇಬೇಕು, ಹುಡುಕಲೇಬೇಕು.
ಭ್ರಾಂತು ಹೆಚ್ಚಿತು ಶಾರದೆಗೆ ತಾಗಿಡದ ಗದರಿ ಗಿಡ ಗಿಡದ. ಭ್ರಾಂತು ಹೆಚ್ಚಿತು ಶಾರದೆಗೆ, ಭ್ರಾಂತು ಹೆಚ್ಚಿತು ಶಾರದೆಗೆ, ದಿನದಂದು ತಾನುದ್ಭವಿಸಿ. ಭ್ರಾಂತು ಹೆಚ್ಚಿತು, ಭ್ರಾಂತು ಹೆಚ್ಚಿತು, ಭ್ರಾಂತು ಹೆಚ್ಚಿತು ಶಾರದೆಗೆ. ದಿನದಂದು ತಾನುದ್ಭವಿಸಿ, ದಿನದಂದು ತಾನುದ್ಭವಿಸಿ, ತಾನುದ್ಭವಿಸಿ. ಜಂಜಡ ಜಂತು ಒಂದದೆ, ಜಂಜಡ ಜಂತು, ಜಂಜಡ ಜಂತು ಒಂದದೊಳದೆ ಎನ್ನುತ್ತ ನುಡಿದುಳಿ ತೆರದಿ. ಜಂಜಡ ಜಂತು ಜಂತು ಒಂದದೊಳಾದೆ ಎನ್ನುತ್ತ ನುಡಿದಳಿ ತೆರದಿ. ಏ ಏ. ದಿತ್ತೊಂದ ದಿತ್ತೊಂದ ಧಿಂ ದೊಂ ದಂ ಧಿಂ ದೊಂ ದಂ ಧಿಂ ದೊಂ ತರ್ಕಡ ಧಿಂ ದೊಂ ದಂ ಧಿಂ ದೊಂ ತರ್ಕಡ ಧಿಂ ದೊಂ ದಂ ಧಿಂ ದೊಂ ತರ್ಕಡ ಧಿಂ ದೊಂ ದಂ ದಂ ಧಿಂ ದೊಂ ದಂ ಧಿಂ. ಜಂಜಡ ಎಂದು ಒಂದದೊಳಾದೆ ಎನ್ನುತ್ತ ನುಡಿದಳಿ ತೆರದಿ. ಏ ಏ.
ಭ್ರಾಂತು ಹೆಚ್ಚಿತು ಶಾರದೆಗೆ. ಯಾಕೆ ಎಷ್ಟು ಅಂತ ಕಾಯಲಿ ಸ್ವಾಮಿ? ಕಾದು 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 ಸಾಕಾಗಿ ಹೋಯಿತು. ಯಾತಕ್ಕಾಗಿ ಕಾದದ್ದು? ಉದ್ದೇಶಿತ ಕಾರ್ಯವೊಂದನ್ನ ಇಟ್ಟುಕೊಂಡು.
ಜನಿಸಿದವಳಲ್ಲವೇ ಈ ಶಾರದೆ? ಹಾಗಾದರೆ ಆ ಉದ್ದೇಶ ಈಡೇರಿತೆ ಅಲ್ಲ, ಮುಂದೆ ಈಡೇರುತ್ತದೆ ಅಂತಾದರೆ ಯಾವಾಗ ಇತ್ಯಾದಿ ಯೋಚನೆಗಳನ್ನು ಮಾಡುತ್ತಾ ಮಾಡುತ್ತಾ ಭ್ರಾಂತು ಹೆಚ್ಚಿತು ಶಾರದೆಗೆ. ಹಾಗಂತ ಇದನ್ನು ನಾನು ಹೇಳ್ತಾ ಇರುವುದಲ್ಲ.
ಮತ್ತೆ?
ನಾನು ಬಂದಾಗ ಅಥವಾ ನನ್ನನ್ನು ಕಂಡಾಗ ಈ ಸತ್ಯಲೋಕದ ಜನ ಆಡಿಕೊಳ್ಳುತ್ತಿರುವಂತಹ ಮಾತು.
ಹೌದಾ?
ಹಾಗಾದರೆ ವಿದ್ಯಾಧಿದೇವತೆಯ ಪಟ್ಟ ಇದನ್ನು ಕೊಡುವಲ್ಲಿ ಅಪ್ಪ ಮರೆತರೆ?
ಹ್ಮ್ ಹ್ಮ್
ಒಂದು ವೇಳೆ ಮರೆತರು ಅಂತ ಆದರೆ ಹತ್ತರೊಟ್ಟಿಗೆ ಹನ್ನೊಂದಾಗುವುದಿಲ್ಲವೇ ನಾನು? ನನ್ನ ಜೀವನ ಎನ್ನುವುದು ಜಂಜಡ ಜಂತುವಿನಂತೆ ಆಗುವುದಿಲ್ಲವೇ? ಹೀಗೆ ಆಗ ಕೂಡದಲ್ಲ. ಹಾಗಾದರೆ ಕೇಳಬೇಕಾದದ್ದು ಯಾರಲ್ಲಿ? ನನ್ನ ತಂದೆಯವರಲ್ಲಿ ತಾನೇ? ನೇರ ಬ್ರಹ್ಮದೇವರ ಹತ್ರ ತೆರಳುತ್ತೇನೆ. ಅಪ್ಪ!
ಇಂದು ಜ್ಯೋತಿಷದ ವಿಚಾರವ ತಾನೇ ಗುಣಿಸುತ್ತಿರಲು, ಜ್ಯೋತಿಷದ ವಿಚಾರವ ಮೇಷ ವೃಷಭ ಗುಣಿಸುತ್ತಿರಲು ಸುರುಚಿರನನೆ ಜ್ಯೋತಿಷದ ವಿಚಾರ.
ಅಪ್ಪ, ವಂದಿಸಿಕೊಂಡಿದ್ದೇನೆ.
ಸುರುಚಿರನನೆ ಬಂದು ಕಂಡಳು. ಆ ಆ ಸುರುಚಿರನನೆ ಬಂದು ಕಂಡಳು, ಬಂದು ಕಂಡಳು, ಕಂಡಳು. ನಿರತವಾಗ ಲಗ್ನವನ್ನು ಗುಣಿಸೆ, ನಿರತವಾಗ ಲಗ್ನವನ್ನು ಗುಣಿಸುತ್ತಿರುವ ಬ್ರಹ್ಮನ ಕಂಡಳು. ಬ್ರಹ್ಮನ ಮೈಯನೆಲ್ಲಾಡಿಸುತ್ತ ವಂದಿಸಲು.
ಒಂದು, ಎರಡು, ಮೂರು, ನಾಲ್ಕು. ಲೆಕ್ಕ ಸಿಗುವುದಿಲ್ಲ.
ಬ್ರಹ್ಮದೇವರೇ, ವಂದಿಸಿಕೊಂಡಿದ್ದೇನೆ.
ಪಾಠ್ಯ ಬಿದಿಗೆ.
ಅಪ್ಪಯ್ಯ, ಏನಿದು?
ಮಗಳೇ, ಬಂದೆಯಾ?